ನಮಸ್ಕಾರ ಕ್ರಿಕೆಟ್ ಅಭಿಮಾನಿಗಳೇ, ಇಂದು ನಿಮಗಾಗಿ ತರಲಾಗಿದೆ ಅದ್ಭುತ IPL update. Chennai super Kings ತಂಡದ ಅಂಕಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿ ಭದ್ರವಾಗಿ ಕುಳಿತುಕೊಂಡಿದೆ. ಮುಂಬೈ ಇಂಡಿಯನ್ಸ್ ತಂಡ ಅವರ ಹ್ಯಾಟ್ರಿಕ್ ಗೆಲುವಿನಿಂದ ಹಾರ್ಡ್ ಹಿಟ್ ಆಗಿದೆ. ಮುಂಬೈ ಇಂಡಿಯನ್ಸ್ನ ಹ್ಯಾಟ್ರಿಕ್ ಹೆಜ್ಜೆ ಮುಂಬೈ ತಂಡ ಆರಂಭದಲ್ಲಿ ಸೋತು ಕಳೆಗುಂದುತ್ತಿರುವ ಪರಿಸ್ಥಿತಿಯನ್ನು ಬದಲಾಗಿಸಿ ರೋಹಿತ್ ಶರ್ಮಾ ಮತ್ತು ಸೂರ್ಯಕುಮಾರ್ ಯಾದವ್ ಅವರು ಎರಡನೇ ವಿಕೆಟ್ಗೆ 113 ರನ್ಗಳ ಕಾಂಬೋ ಜೊತೆಯಾಟದೊಂದಿಗೆ ತಂಡಕ್ಕೆ ಮಹತ್ವದ ಗೆಲುವನ್ನು ತರುವುದು ನೋಡಬಹುದಾಗಿದೆ. ಈ ಗೆಲುವಿನಿಂದ ತಂಡವು ನಿರಂತರ ಮೂರನೇ ಜಯವನ್ನು ದಾಖಲಿಸಿದೆ ಮತ್ತು ಅಂಕಪಟ್ಟಿಯಲ್ಲಿ ಮೇಲಿನ ಹಂತಕ್ಕೆ ಏರಿದೆ. ಚೆನ್ನೈ ಸೂಪರ್ ಕಿಂಗ್ಸ್ನ ಕಷ್ಟ ಸಮಯ. ಚೆನ್ನೈ ತಂಡದ ಕೊನೆಯ ಪಂದ್ಯದಲ್ಲಿ ಸುದ್ದಿಯಂತೆ ಪ್ಲೇ ಆಫ್ ಕನಸನ್ನು ಪುನಃ ನಡೆಸಲು ವಿಫಲವಾದ ತಂಡವು ಟೂರ್ನಿಯಲ್ಲಿ ಆರನೇ ಸೋಲು ಕಾಣುವ ಮೂಲಕ ಅಂಕಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿದೆ. ಮೊದಲ ಬ್ಯಾಟಿಂಗ್ನಲ್ಲಿ ಟಾಸ್ ಸೋತ ಮೇಲೆ ನಡೆಯುವ ಆಟದ ಕಷ್ಟಗಳನ್ನು ಎದುರಿಸುತ್ತಾ ರಶೀದ್ ಮತ್ತು ರವೀಂದ್ರ ನೀರದ ಅವರ ಸೋಲಿನಿಂದ ಆರಂಭವಾದ ಆಟವು ಮುಂಬೈ ತಂಡದ ಭರ್ಜರಿ ಆಟವನ್ನು ಮೆಚ್ಚುಗೆಯನ್ನು ತಂದುಕೊಟ್ಟಿತು. ರೋಹಿತ್ ಶರ್ಮಾ ಮತ್ತು ಸೂರ್ಯಕುಮಾರ್ ಯಾದವ್ ಅವರ ಮಾಯಾಜಾಲ. 45 ಎಸೆತಗಳಲ್ಲಿ ರೋಹಿತ್ ಶರ್ಮಾ ಅವರ 76 ರನ್ ಹಾಗೂ 30 ಎಸೆತಗಳಲ್ಲಿ ಸೂರ್ಯಕುಮಾರ್ ಯಾದವ್ ಅವರ 68 ರನ್ ಸ್ಪಷ್ಟ ಪ್ರದರ್ಶನದಿಂದ 9 ವಿಕೆಟ್ಗಳ ಅಂತರದ ಗೆಲುವನ್ನು ಖಚಿತಪಡಿಸಿತು. ಇವರ ಕಲಾತ್ಮಕ ವೀರ್ಯಭರಿತ ಬ್ಯಾಟಿಂಗ್ ತಂಡಕ್ಕೆ ಗೆಲುವಿನ ಪ್ರೇರಣೆಯನ್ನು ನೀಡಿದ ಅಂಶವಾಗಿದೆ. ಆಯುಷ್ ಮಾತ್ರೆ ಅದ್ಭುತ ಪಂದ್ಯ. ಕೇವಲ 15 ಎಸೆತಗಳಿಂದ 32 ರನ್ ಮಾಡಿ 4 ಬೌಂಡರಿ ಮತ್ತು 2 ಸಿಕ್ಸರ್ಸ್ ಪ್ರದರ್ಶಿಸಿದ ಆಯುಷ್ ಮಾತ್ರೆಯ ಪಾತ್ರವು ಆಟದ ದುರಂತವನ್ನು ಬದಲಾವಣೆಗೊಂಡು ಚೆನ್ನೈ ತಂಡದ ಪ್ರಮುಖ ಕ್ಷಣಗಳಲ್ಲಿ ನೆನಪುಗಳಾಗಿ ಉಳಿದಿದೆ. ಮಧ್ಯಮ ಕ್ರಮಾಂಕದ ನಾಯಕತ್ವ. ರವೀಂದ್ರ ಜಡೇಜಾ ಮತ್ತು ಶಿವಂ ದುಬೆ ಅವರ ವೇಗದ ಬ್ಯಾಟಿಂಗ್ ತಂಡದಲ್ಲಿ ಹೆಚ್ಚು ಮಹತ್ವವನ್ನು ನೀಡಿದೆ. ಇವರಿಗೆ 35 ಮತ್ತು 32 ಎಸೆತಗಳಲ್ಲಿ 53 ಮತ್ತು 50 ರನ್ಗಳ ಪ್ರಮುಖ ಕೊಡುಗೆಗಳಾಗಿ ನೋಡಿ ಪಂದ್ಯದಲ್ಲಿ ತಂಡವು ಗೌರವಯುತ ಮೊತ್ತ ಕಲೆ ಹಾಕಿದೆ. ಈ ಪರೀಕ್ಷಣೆಯ ಪಂದ್ಯವನ್ನು ನೋಡಿ ನಿಮ್ಮ ಅಭಿಪ್ರಾಯಗಳು ಮತ್ತು ಪ್ರತಿಕ್ರಿಯೆಗಳನ್ನು ಕಮೆಂಟ್ಸ್ನಲ್ಲಿ ಹಂಚಿಕೊಳ್ಳಿರಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ನೀಡಿರಿ.